ಕಲಬುರಗಿ ತಾಲೂಕಿನ ಸುಕ್ಷೇತ್ರ ಪಾಳ ಸದ್ಧರ್ಮ ಸಿಂಹಾಸನಾಧೀಶ್ವರ ನೂರ ಎಂಟು ಉಜ್ಜಯಿನಿ ಜಗದ್ಗುರು ಪಂಚಪೀಠ ಪರಂಪರೆಯ ಶಾಖಾ ಮಠದ ಪೂರ್ವ ಪೀಠಾಧ್ಯಕ್ಷರಾದ ಗುರು ಮಳೇಂದ್ರ ಶಿವಾಚಾರ್ಯರ ಪುಣ್ಯ ಸ್ಮರಣೋತ್ಸವದ ನಿಮಿತ್ತ ಶ್ರೀಮಠದ ಆವರಣದಲ್ಲಿ ಜರುಗುತ್ತಿರುವ ಸಾಪ್ತಾಹಿಕ ಆಧ್ಯಾತ್ಮಿಕ ಧಾರ್ಮಿಕ ಸಂಸ್ಕಾರ ಆಚಾರ ವಿಚಾರಗಳ ಸಮಾರೋಪ ಸಮಾರಂಭದಲ್ಲಿ ಭಕ್ತ ಸಂಕುಲದೊಂದಿಗೆ ಭಾಗಿಯಾಗಿ ಶ್ರೀಮಠದ ಶ್ರೀಮಠದ ಒಡೆಯರು ಶಿಷ್ಯ ಬಳಗದ ಕರುಣಾಸಾಗರ ಮಾತೃಹೃದಯದ ಸರಳತೆಯ ವಿರಳ ಸಂತ ಶ್ರೀ ಗುರುಮೂರ್ತಿ ಶಿವಾಚಾರ್ಯರ ಪೂಜ್ಯರ ಚರಕಮಲಗಳಿಗೆ ಭಕ್ತಿಪೂರ್ವಕ ಅನಂತಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ಮಾಧ್ಯಮ ಲೋಕದ ಗೆಳೆಯರೊಂದಿಗೆ ನಮ್ಮೆಲ್ಲರನ್ನ ಪೂಜ್ಯರು ಪ್ರೀತಿಪೂರ್ವಕವಾಗಿ ಸತ್ಕರಿಸಿ ಅಕ್ಕರೆಯಿಂದ ಆಶೀರ್ವಾದದ ಪಾವನ ಪವಿತ್ರ ಪ್ರಸಾದ ಭಾಗ್ಯದ ಸವಿಯೊಂದಿಗೆ ನಮ್ಮೆಲ್ಲರನ್ನ ಆಶೀರ್ವದಿಸಿ ಪೂಜ್ಯರಿಗೆ ಶಿರಬಾಗಿ ಅನಂತ ಅಗಣಿತ ಕೋಟಿ ಕೋಟಿ ಪ್ರಣಾಮಗಳು ಗೆಳೆಯರ ಬಳಗದೊಂದಿಗೆ ಅರ್ಪಿಸ್ತೇವೆ ಅಂತ ಹೇಳಿದ್ರು. Mallikarjuna Sangolagi, N K S T V four, Kalaburagi.
Kalaburagi ತಾಲೂಕಿನ ಪಾಳಾ ಗ್ರಾಮದ ಸದ್ಗುರು ಮಳೇಂದ್ರ ಶಿವಾಚಾರ್ಯ ಕಟ್ಟಿಮನಿ ಹಿರೇಮಠದಲ್ಲಿ ದಿನಾಂಕ ಇಪ್ಪತ್ತೆಂಟರಿಂದ ದಿನಾಂಕ ಏಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಮಳೇಂದ್ರ ಶಿವಾಚಾರ್ಯ ಪುಣ್ಯ ಸ್ಮರಣೋತ್ಸವ ನಿಮಿತ್ತಾರ್ಥವಾಗಿ ನವಲಗುಂದ ನಾಗಲಿಂಗ ಶಿವಯೋಗಿಯ ಪುರಾಣವನ್ನು ದಿನನಿತ್ಯ ಸಾಯಂಕಾಲ ಎಂಟು ಗಂಟೆಯಿಂದ ಹತ್ತೂವರೆ ಗಂಟೆ ತನಕ ಪ್ರತಿದಿನಲೂ ನಡ್ಕೊಂಡು ಬಂದು ಇವತ್ತು ಮುಕ್ತಾಯ ಹಂತದಲ್ಲಿ ನಾವೆಲ್ಲ ಗುರುವಿನ ಪುಣ್ಯ ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಕೊನೆಯ ದಿವಸ ಆದ ಇಂದು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಸದ್ಗುರು ಮಳೇಂದ್ರ ಶಿವಾಚಾರ್ಯ ಕರ್ತುಗದ್ದುಗೆಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಜಂಗಮ ಒಟ್ಟುಗಳಿಗೆ ಅಯ್ಯಾಚಾರ, ಭಕ್ತ ಮಹೇಶ್ವರರಿಗೆ ದೀಕ್ಷಾಯಾಚಾರವನ್ನು ಕರುಣಿಸಿ ಗಣಾರಾಧನೆ, ಮಹಾಮಂಗಳಾರತಿ ನಡ್ಕೊಂಡು ಬಂದು ಸಾಯಂಕಾಲ ನಾಲ್ಕು ಗಂಟೆಗೆ ಸದ್ಗುರು ಮಳೇಂದ್ರ ಶಿವಾಚಾರ್ಯ ಪಲ್ಲಕ್ಕಿ ಉತ್ಸವ ಗ್ರಾಮದ ಪ್ರಮುಖ ಬೀದಿಯೊಳಗೆ ನಾರಿಯರ ಕುಂಭ ಕಳಸದೊಂದಿಗೆ ಭಾಳ ಅದ್ಧೂರಿಯಾಗಿರ್ತಕ್ಕಂಥ ಸಕಲ ಗ್ರಾಮದ ಸದ್ಭಕ್ತರು ಕೂಡಿಕೊಂಡು ಪಲ್ಲಕ್ಕಿ ಉತ್ಸವವನ್ನು ಮಾಡಿಕೊಂಡು ಬಂದು ಸಾಯಂಕಾಲ ಎಂಟು ಗಂಟೆಗೆ ಯಥಾವತ್ತಾಗಿ ಮತ್ತೆ ಪುರಾಣವನ್ನು ಪ್ರಾರಂಭ ಮಾಡ್ತಿದ್ದೇವೆ. ಈ ಪುರಾಣವನ್ನು ಹನ್ನೊಂದು ದಿವಸಗಳ ಕಾಲ ನಮ್ಮ ಜೇಟಿಗೆ ಮಡಿವಾಳ ಶಾಸ್ತ್ರಿಗಳವರ ಟೀಮು ಅಂತಂದರೆ ನಮ್ಮ ಕರ್ನಾಟಕದೊಳಗೆ ಭಾಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು, ಭಾಳ ಅನುಭವವುಳ್ಳಂಥ ಶಾಸ್ತ್ರಿಗಳು ನಾಗಲಿಂಗೇಶ್ವರ ಚರಿತ್ರೆಯನ್ನು ದಿನನಿತ್ಯಲೂ ಭಕ್ತರ ನೆತ್ತಿಯಲ್ಲಿ ಬಿತ್ತನೆ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ಗವಾಯಿಗಳು ಭಾಳ ಸುಂದರವಾಗಿರ್ತಕ್ಕಂಥ ಪದ್ಯಗಳನ್ನು ಹಾಡಿ ಸಭೆಯನ್ನು ರಂಜಿಸಿದ್ದಾರೆ. ಪ್ರತಿ ವರ್ಷವೂ ಕೂಡ ನಡ್ಕೊಂಡು ಬಂದಿರತಕ್ಕಂಥ ಈ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ಎಲ್ಲ ಗ್ರಾಮದ ನಮ್ಮ ಪಾಳ ಗ್ರಾಮದ ಯುವ ಮಂಡಳಿ ಅವರ ಶ್ರಮದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತ ಹೇಳಲಿಕ್ಕೆ ಇನ್ನೊಂದು ಸಂತೋಷ. ಜೊತೆಗೆ ಅಂತಂದರೆ ಪಾಳ ಮಠದ ಮೇಲೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಭಾಳ ಅಭಿಮಾನದಿಂದ ನಮ್ಮ ಮಠದೊಳಗೆ ಏನೇ ಕಾರ್ಯಕ್ರಮ ಮಾಡಿದೆವು ಅಂತಂದರೆ ಒಂದು ಮೆಸೇಜ್ ಹೋದ್ರೆ ಸಾಕು, ನಾವೇನು ಪತ್ರಿಕೆ ಪ್ರಿಂಟ್ ಮಾಡೋಂಗಿಲ್ಲ, ಪತ್ರಿಕೆ ಹಂಚಂಗಿಲ್ಲ.
ಬಿನಾ ಪತ್ರಿಕೆಯಿಂದ ಕಾರ್ಯಕ್ರಮ ಮಾಡೋದಂದ್ರೆ ಅದು ಪಾಳ ಮಠದ ವೈಶಿಷ್ಟ್ಯ ಅಂತ ನಾವೆಲ್ಲ ಭಾವನೆ ಮಾಡ್ಕೊಂಡಿದ್ದೇವೆ. ಹೀಗಾಗಿ ಒಂದು ಮೆಸೇಜ್ ಹೋದರೆ ಸಾಕು, ಎಲ್ಲ ಭಕ್ತಾದಿಗಳು ಭಾಳ ಪ್ರೀತಿ ಅಭಿಮಾನದಿಂದ ಬಂದು ದೇವರ ದರ್ಶನ ಮಾಡಿಕೊಂಡು ಸದ್ಗುರು ಮಳೇಂದ್ರ ಶಿವಾಚಾರ್ಯ ಕೃಪೆಗೆ ಪಾತ್ರರಾಗ್ತಾರೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಅನಿಸ್ತದೆ. ಇವತ್ತಿನ ದಿವಸ ಸಾಯಂಕಾಲ ಮಹಾಮಂಗಲೋತ್ಸವದ ಕಾರ್ಯಕ್ರಮ ನಡೀತದೆ.